om namaha shivaya. Swami Koragajja ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಯಮಲೋಕಕ್ಕೆ ನಾಲ್ಕು ಬಾಗಿಲು, ಒಂದೊಂದು ದ್ವಾರ ವಿಶಿಷ್ಟ, ಯಾರಿಗೆ ಯಾವುದರಿಂದ ಸತ್ತ ನಂತರ ಪ್ರವೇಶ ಅನ್ನೋದ್ರ ಬಗ್ಗೆ ಒಂದು ಉಪಯುಕ್ತ ಮಾಹಿತಿ ಕೊಡ್ತೇನೆ. ಗರುಡ ಪುರಾಣದಲ್ಲಿ ಏನಿದೆ ಇದರ ಬಲ್ಲೆ ಬಗ್ಗೆ ಉಲ್ಲೇಖ ಅನ್ನೋದನ್ನು subscribe ಮಾಡದೇ ಇದ್ದರೆ ದಯವಿಟ್ಟು subscribe ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ subscribe ಒತ್ತುವಾಗ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆದಷ್ಟು like ಮಾಡಿ, ಆದಷ್ಟು share ಮಾಡಿ, ಪ್ರೋತ್ಸಾಹಿಸಿ. ಹಾಗೆಯೇ ನಿಮ್ಮ ಏನೇ ಸಮಸ್ಯೆ ಇದ್ದರೂ, ವೈಯಕ್ತಿಕ ಸಮಸ್ಯೆ ಇದ್ದರೂ ಡೀಟೇಲ್ ಆಗಿ ಬರೆದು ನನಗೆ comment ಬಾಕ್ಸಲ್ಲಿ ಹಾಕಿ. ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಹಾಕ್ಬೋದು. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳಬಹುದು. ಅದರ ಬಗ್ಗೆಯೂ ನಾನು ಇಷ್ಟ ಆದರೆ ಪ್ರಶ್ನೆ ಖಂಡಿತವಾಗ್ಲೂ ವೀಡಿಯೋ ಮಾಡಿ ಹಾಕ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರ್ತದೆ ಅಂಥವ್ರು ಕೂಡ ಕೇಳಬಹುದು. ನಿಮ್ಮ ಪ್ರಶ್ನೆ ಮಾತ್ರ ಸ್ಪಷ್ಟವಾಗಿರಲಿ. ಏನು ಪ್ರೆಸೆಂಟ್ ಸಮಸ್ಯೆ ಇದೆ ನಿಮಗೆ ಅದನ್ನು ಬರೆದು ಕರೆಕ್ಟಾಗಿ ಕಳುಹಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ರಾಶಿ ನಕ್ಷತ್ರ ತಿಳಿಸೋದನ್ನು ಮರಿಬೇಡಿ. ಒಂದು ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಯಮಲೋಕಕ್ಕೆ ನಾಲ್ಕು ಬಾಗಿಲು, ಒಂದೊಂದು ದ್ವಾರ ವಿಶಿಷ್ಟ, ಯಾರಿಗೆ ಯಾವುದರಿಂದ ಪ್ರವೇಶ. ನಂಬಿಕೆಗಳ ಪ್ರಕಾರ ಯಮಲೋಕ ಸುಮಾರು ಒಂದು ಲಕ್ಷ ಯೋಜನೆಗಳ ವಿಸ್ತೀರ್ಣ ಹೊಂದಿದೆ. ಅದನ್ನು ಪ್ರವೇಶಿಸಲು ನಾಲ್ಕು ದ್ವಾರಗಳಿದ್ದು ಒಂದೊಂದು ದ್ವಾರವು ಒಂದೊಂದು ಬಗೆಯ ವೈಶಿಷ್ಟ್ಯತೆಗಳನ್ನು ಹೊಂದಿದೆ. ವ್ಯಕ್ತಿಯ ಕರ್ಮಫಲಕ್ಕೆ ಅನುಗುಣವಾಗಿ ಆತನ ಆತ್ಮವನ್ನು ಯಾವ ದ್ವಾರದ ಮೂಲಕ ಒಳಗೆ ಕಳುಹಿಸಬೇಕೆಂದು ನಿರ್ಧರಿಸಲಾಗುತ್ತದೆ ಅಂತೆ. ಈ ಭೂಮಿಯಲ್ಲಿ ಹುಟ್ಟುವ ಯಾವ ಜೀವಿಯೂ ಶಾಶ್ವತವಲ್ಲ. ಹುಟ್ಟಿದ ಮೇಲೆ ಸಾಯಲೇಬೇಕು ಎನ್ನುವುದು ಕಟುವಾಸ್ತವ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹುಟ್ಟು ಸಾವು ಕೂಡ ಧಾರ್ಮಿಕ ನಂಬಿಕೆಗಳೊಂದಿಗೆ ತಳುಕು ಹಾಕಿಕೊಂಡಿರುವುದು ತಳುಕು ಹಾಕಿಕೊಂಡಿದೆ. ನಮ್ಮ ಯೋಜನೆಗಳು ಬದುಕಿಗೆ ಮಾತ್ರ ಅಂದರೆ ಹುಟ್ಟು ಸಾವಿನ ನಡುವೆ ಸೀಮಿತವಾಗಿರುವುದಿಲ್ಲ. ಮರುಜನ್ಮ, ಮುಕ್ತಿ, ನರಕ, ಸ್ವರ್ಗ ಹೀಗೆ ಬದುಕಿನ ನಂತರಕ್ಕೂ ಆಲೋಚನೆಗಳು ವಿಸ್ತರಿಸಿಕೊಳ್ಳುತ್ತವೆ. ಸತ್ತ ನಂತರ ಆ ವ್ಯಕ್ತಿಯ ಪಾಪ ಪುಣ್ಯಗಳನ್ನು ಯಮಧರ್ಮರಾಯ ಲೆಕ್ಕ ಹಾಕುತ್ತಾನೆ. ಅದರ ಆಧಾರದ ಮೇಲೆ ಯಮಲೋಕದಲ್ಲಿ ನಮ್ಮನ್ನು ಸ್ವರ್ಗಕ್ಕೆ ಕಳುಹಿಸಬೇಕು ಅಥವಾ ನರಕಕ್ಕೆ ತಳ್ಳ ನೂಕಬೇಕು ಅನ್ನೋದನ್ನು ನಿರ್ಧರಿಸಲಾಗುತ್ತದೆ ಅಂತೆ. ಹಾಗೆಯೇ ಈ ವಿಚಾರಗಳ ಬಗ್ಗೆ ತಿಳಿಸಲೆಂದೇ ಇರುವ ಗರುಡ ಪುರಾಣದಲ್ಲಿ ಸತ್ತ ನಂತರ ನಮ್ಮ ಆತ್ಮ ಯಾವೆಲ್ಲ ಹಂತಗಳನ್ನು ಎದುರಿಸುತ್ತವೆ ಎಂಬ ಬಗ್ಗೆ ಅದರಲ್ಲಿ ವಿಶ್ಲೇಷಿಸಲಾಗಿದೆ. ಗರುಡ ಪುರಾಣ ಅಂದರೆ ನಾನು ಸಾಕಷ್ಟು ವಿಡಿಯೋಗಳನ್ನು ಗರುಡ ಪುರಾಣದ ಬಗ್ಗೆ ಹಾಕಿದ್ದೇನೆ, ಇನ್ನೂ ಹಾಕ್ತೇನೆ, ನಿಮಗೆ ಉಪಯುಕ್ತವಾಗಿರುತ್ತೆ ಇದೆಲ್ಲ. ಸ್ವಲ್ಪ ನಾವು ಇದಕ್ಕೆ ಇದರ ಬಗ್ಗೆ ಗಮನ ಕೊಟ್ಟರೆ ನಾವು ನಮ್ಮ ಮುಂದಿನ ಬದುಕನ್ನು ಸರಿ ಮಾಡಬಹುದು. ಏನು ಇದೆಲ್ಲ ಒಂದು ಶಿಕ್ಷೆ ಆಗಿರ್ಬೋದು, ಅಥವಾ ಗರುಡ ಪುರಾಣದಲ್ಲಿ ಸತ್ತ ನಂತರ ಯಾವ ಎಲ್ಲ ಕರ್ಮಗಳಿಗೆ ಅನುಸಾರವಾಗಿ ಯಾವ ದ್ವಾರದ ಮೂಲಕ ನಾವು ಹೋಗಬೇಕು ಅಂತ ತಿಳಿದಾಗ ಖಂಡಿತವಾಗ್ಲೂ ತಪ್ಪು ಮಾಡಿದವರು ಒಂದು ಕ್ಷಣ ಸರಿ ದಾರಿಗೆ ಹೋಗಬಹುದೇನೋ ಇದನ್ನು ಕೇಳಿದ ನಂತರ. ಅದರಲ್ಲೂ ಬದುಕಿನ ಉದ್ದಕ್ಕೂ ಪಾಪಕೃತ್ಯಗಳನ್ನೇ ಮಾಡಿದವರಿಗೆ, ಉದ್ದೇಶಪೂರ್ವಕವಾಗಿ ಅನ್ಯಾಯ ಎಸಗಿದವರಿಗೆ ಸತ್ತ ಮೇಲೆ ಅಗ್ನಿ ಪರೀಕ್ಷೆಗಳ ಸರಮಾಲೆಯೇ ಎದುರಾಗುತ್ತದೆ. ವ್ಯಕ್ತಿಯ ಜೀವವನ್ನು ಯಮಲೋಕಕ್ಕೆ ತೆಗೆದುಕೊಂಡು ಹೋಗುವ ಯಮಧರ್ಮರಾಯನ ದೂತ ಆ ಆತ್ಮವನ್ನು ಯಾವ ಬಾಗಿಲಿನ ಮೂಲಕ ಒಳಗೆ ಕರೆದುಕೊಂಡು ಹೋಗುತ್ತಾನೆ ಎನ್ನುವುದು ಅಷ್ಟೇ ಮುಖ್ಯವಾಗಿರುತ್ತೆ.
ನಂಬಿಕೆಗಳ ಪ್ರಕಾರ ಯಮಲೋಕ ಸುಮಾರು ಒಂದು ಲಕ್ಷ ಯೋಜನೆಗಳ ವಿಸ್ತೀರ್ಣ ಹೊಂದಿದೆ. ಅದನ್ನು ಪ್ರವೇಶಿಸಲು ನಾಲ್ಕು ದ್ವಾರಗಳಿರುವಂಥದ್ದು. ಒಂದೊಂದು ದ್ವಾರ ಒಂದೊಂದು ಬಗೆಯ ವೈಶಿಷ್ಟ್ಯತೆಗಳನ್ನು ಹೊಂದಿದೆ. ವ್ಯಕ್ತಿಯ ಕರ್ಮಫಲಕ್ಕೆ ಅನುಗುಣವಾಗಿ ಆತನ ಆತ್ಮವನ್ನು ಯಾವ ದ್ವಾರದ ಮೂಲಕ ಒಳಗೆ ಕಳುಹಿಸಬೇಕಂತ ನಿರ್ಧರಿಸಲಾಗುತ್ತದೆ ಅಂತೆ. ಪುಣ್ಯವಂತರ ಮಾರ್ಗ ಹಾಗೂ ಪಾಪಾತ್ಮಗಳ ಮಾರ್ಗ ಬೇರೆ ಬೇರೆ. ಆದ್ದರಿಂದ ಆ ಸುಂದರ ನಂಬಿಕೆಯ ಕುರಿತು ನಾನಿಲ್ಲಿ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಪೂರ್ವದ್ವಾರ. ಯಮಲೋಕದ ಪೂರ್ವದ್ವಾರ ಅತ್ಯಂತ ಆಕರ್ಷಣೀಯವಾಗಿದೆ ಅಂತ ಹೇಳಲಾಗುತ್ತೆ. ಆ ದ್ವಾರದ ಮೂಲಕ ಒಳ ಪ್ರವೇಶಿಸುವಾಗ ಸ್ವರ್ಗದ ಅನುಭವ ಆಗುತ್ತದೆ ಅಂತೆ. ಮುತ್ತು, ರತ್ನ, ವಜ್ರ, ವೈಢೂರ್ಯಗಳಿಂದ ಅಲಂಕೃತವಾದ ಈ ದ್ವಾರದಲ್ಲಿ ಯೋಗಿಗಳು, ಋಷಿಮುನಿಗಳು, ಜ್ಞಾನವಂತರು, ಸಾಧ್ವಿಗಳು ಪ್ರವೇಶ ಪಡೆಯುತ್ತಾರೆ. ಹೀಗಾಗಿ ಈ ಪೂರ್ವದ್ವಾರವನ್ನು ಗರುಡ ಪುರಾಣದಲ್ಲಿ ಸ್ವರ್ಗದ ಬಾಗಿಲು ಅಂತಲೇ ಕರೆಯಲಾಗುತ್ತೆ. ಇಲ್ಲಿ ಪ್ರವೇಶ ಪಡೆಯುವವರಿಗೆ ಸ್ವತಃ ಗಂಧರ್ವರು, ಅಪ್ಸರಿಯರು ಸ್ವಾಗತ ಕೋರುತ್ತಾರೆ ಎನ್ನುವ ನಂಬಿಕೆ ಚಾಲ್ತಿಯಲ್ಲಿದೆ. ಎರಡನೇದಾಗಿ ಪಶ್ಚಿಮ ದ್ವಾರ. ಪಶ್ಚಿಮ ದ್ವಾರವನ್ನು ವಿಶೇಷ ಹವಳಗಳಿಂದ ಸಿಂಗರಿಸಲಾಗಿರುತ್ತದೆ ಅನ್ನೋ ನಂಬಿಕೆ. ಯಾರು ಜೀವನದಲ್ಲಿ ಉತ್ತಮ ಕೆಲಸಗಳನ್ನು ಮಾಡಿರುತ್ತಾರೋ ಅವರಿಗೆ ಮಾತ್ರ ಇಲ್ಲಿ ಪ್ರವೇಶ ಸಿಗುವಂಥದ್ದು. ದಾನ ಧರ್ಮಗಳನ್ನು ಪಾಲಿಸಿಕೊಂಡು ನೀತಿ ನಿಯಮಗಳನ್ನು ಅಳವಡಿಸಿಕೊಂಡು ಬದುಕಿದವರಿಗೆ ಹಾಗೂ ತೀರ್ಥಯಾತ್ರೆ ಸಂದರ್ಭದಲ್ಲಿ ಜೀವ ಕಳೆದುಕೊಂಡವರಿಗೆ ಈ ದ್ವಾರದ ಮೂಲಕವೇ ಪ್ರವೇಶ ಸಿಗುವಂಥದ್ದು ಅನ್ನುವ ಪ್ರತೀತಿ. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಉತ್ತರ ದ್ವಾರ. ಸತ್ಯ, ಅಹಿಂಸೆ, ಪರ ಪರಹಿತ ಮಾರ್ಗದಲ್ಲಿ ನಡೆದವರಿಗೆ, ತಂದೆ ತಾಯಿಯ ಸೇವೆಯನ್ನು ನಿಷ್ಠೆಯಿಂದ ಮಾಡಿದವರಿಗೆ ಯಮಲೋಕದ ಉತ್ತರ ದ್ವಾರದ ಬಾಗಿಲು ತೆರೆಯುತ್ತದೆ ಅಂತ ನಂಬಲಾಗಿದೆ. ಬಂಗಾರದ ಕಟ್ಟುಗಳೊಂದಿಗೆ ವಿಶೇಷ ರತ್ನಗಳನ್ನು ಸೇರಿಸಿ ಅಲಂಕಾರ ಮಾಡಲಾದ ಈ ಬಾಗಿಲಲ್ಲಿ ಸತ್ಯವಂತರನ್ನು ಸಾಗಿ ಸ್ವಾಗತಿಸಲಾಗುತ್ತೆ. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ದಕ್ಷಿಣ ದ್ವಾರ. ಉಳಿದ ಮೂರು ದ್ವಾರಗಳಿಗೆ ಸಂಪೂರ್ಣ ತದ್ವಿರುದ್ಧವಾದ ಚಿತ್ರಣ ಈ ಪಶ್ಚಿಮ ದ್ವಾರದ ಸಾರಿ ದಕ್ಷಿಣ ದ್ವಾರದಲ್ಲಿ ಕಾಣಸಿಗುವಂಥದ್ದು. ದುರಾಸೆ, ಲಾಲಸೆ, ಹಿಂಸೆ ಇತ್ಯಾದಿಗಳನ್ನು ಮೈಗೂಡಿಸಿಕೊಂಡು ಬದುಕಿದ ಬದುಕಿನ ಉದ್ದಕ್ಕೂ ತಪ್ಪನ್ನೇ ಮಾಡುತ್ತಾ ಮೆರೆದವರನ್ನು ಈ ಬಾಗಿಲಿನ ಮೂಲಕ ಒಳಗೆ ತಳ್ಳಲಾಗುತ್ತೆ. ಕತ್ತಲು, ಗವ್ವೆನ್ನುವ ವಾತಾವರಣ, ವಿಚಿತ್ರ ಶಬ್ದ ಈ ಬಾಗಿಲಿನ ಸುತ್ತಲೂ ಇರಲಿದ್ದು ಕ್ಷುದ್ರ ಶಕ್ತಿಗಳು ಇಲ್ಲಿ ಆವರಿಸಿರುತ್ತವೆ ಎಂಬ ಎಂಬ ನಂಬಿಕೆ. ಹಾವು, ಚೇಳು, ವಿಷಜಂತು, ತೋಳ, ಸಿಂಹಗಳಂಥ ಕ್ರೂರ ಮೃಗಗಳು ಈ ಬಾಗಿಲಿನ ಬಳಿ ಇರಲಿದ್ದು ಇದನ್ನು ಗರುಡ ಪುರಾಣದಲ್ಲಿ ನರಕದ ಬಾಗಿಲು ಅಂತಲೇ ಉಲ್ಲೇಖಿಸಲಾಗಿದೆ. ಇಲ್ಲಿಂದ ಒಳಗೆ ಹೋಗುವುದು ಅತ್ಯಂತ ಯಾತನೆ ಯಾತನಮಯ, ತ್ರಾಸ ತ್ರಾಸದಾಯಕ ಆಗಿರಲಿದ್ದು ನೇಮ ನಿಷ್ಠೆಗಳಿಗೆ ವಿರುದ್ಧವಾಗಿ ನಡೆದುಕೊಂಡವರು ಮರಣಾನಂತರ ಸುಮಾರು ನೂರು ವರ್ಷಗಳ ತನಕ ಇದೇ ಬಾಗಿಲಿನ ಸುತ್ತ ಇರಬೇಕಾಗುತ್ತದೆ ಅನ್ನುವ ನಂಬಿಕೆ ಗರುಡ ಪುರಾಣದಲ್ಲಿ ಇರುವಂಥದ್ದು. ಮರಣಾನಂತರ ಸುಮಾರು ಹನ್ನೆರಡು ಲಕ್ಷ ಕಿಲೋಮೀ ಕಿಲೋಮೀಟರ್ ದೂರ ಕ್ರಮಿಸುತ್ತವೆ ಆತ್ಮ. ಎದುರಾಗುವ ಕಷ್ಟಗಳು ಎಂತಹವು ಗೊತ್ತಾ? ನರಕದತ್ತ ಬೆಳೆಸುವ ಪಯಣ ತೀರಾ ಕಷ್ಟಕರವಾಗಲಿ ಆಗಿರಲಿದ್ದು ಅಲ್ಲಿಗೆ ತಲುಪಲು ತೊಂಬತ್ತೊಂಬತ್ತು ಸಾವಿರ ಯೋಜನೆಗಳ ದೂರ ಕ್ರಮಿಸಬೇಕು. ಅಂದರೆ ಮೃತರ ಪಾಪಾತ್ಮವು ಹನ್ನೊಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ಎಂಟು ಕಿಲೋಮೀಟರ್ ದೂರವನ್ನು ನರಕದ ಪ್ರಯಾಣಕ್ಕಾಗಿ ಕ್ರಮಿಸಬೇಕಾಗುತ್ತದೆ. ಇದು ಇವತ್ತಿನ ವಿಡಿಯೋವಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದಗಳು.